ರಾಷ್ಟ್ರೀಯ ಸುದ್ದಿಗಳ ಪ್ರಕಾರ ಬಿಹಾರ ವಿಧಾನಸಭೆ ಚುನಾವಣೆಯನ್ನು ಎರಡು ವಿಭಿನ್ನ ಹಂತಗಳಲ್ಲಿ ಆಯೋಜಿಸಲಾಗಿದ್ದು, ಪ್ರಥಮ ಹಂತದ ಮತದಾನ ನವೆಂಬರ್ 6ರಂದು ನಡೆಯಲಿದೆ ಮತ್ತು ಎರಡನೆಯ ಹಂತದ ಮತದಾನವು ನವೆಂಬರ್ 11ರಂದು ನಡೆಯಲಿದೆ. ಈ ಎರಡೂ ಹಂತಗಳು ಸಮಾಪ್ತಿಯಾದ ನಂತರ ಎಲ್ಲಾ ಭಾಗಗಳಿಂದ ಕೂಡಿದ ಮತ ಎಣಿಕೆಯು.
ಚೆಸ್ ಭಾರತದ ಪ್ರಮುಖ ಮತ್ತು ಪ್ರತಿಭಾಶಾಲಿ ಆಟಗಾರರಾದ ಡಿ. ಗುಕೇಶ್ ಮತ್ತು ದಿವ್ಯಾ ದೇಶಮುಖ್ ಚೆಸ್ ಆಟದ ಜಗತ್ತಿನಲ್ಲಿ ತಮ್ಮ ಸಿದ್ಧತೆ ಮತ್ತು ಯುಕ್ತಿಗಾಗಿ ಪ್ರಸಿದ್ಧರಾಗಿರುವ ಈ ಆಟಗಾರರು ತಮ್ಮ ತೀವ್ರ ಪರಿಶ್ರಮ ಮತ್ತು ತಂತ್ರಜ್ಞಾನದ ಮೂಲಕ ಟಿ.
ರಾಷ್ಟ್ರೀಯ ಸುದ್ದಿಗಳ ಪ್ರಕಾರ ಬಿಹಾರ ವಿಧಾನಸಭೆ ಚುನಾವಣೆಯನ್ನು ಎರಡು ವಿಭಿನ್ನ ಹಂತಗಳಲ್ಲಿ ಆಯೋಜಿಸಲಾಗಿದ್ದು, ಪ್ರಥಮ ಹಂತದ ಮತದಾನ ನವೆಂಬರ್ 6ರಂದು ನಡೆಯಲಿದೆ ಮತ್ತು ಎರಡನೆಯ ಹಂತದ ಮತದಾನವು ನವೆಂಬರ್ 11ರಂದು ನಡೆಯಲಿದೆ. ಈ ಎರಡೂ ಹಂತಗಳು ಸಮಾಪ್ತಿಯಾದ ನಂತರ ಎಲ್ಲಾ ಭಾಗಗಳಿಂದ ಕೂಡಿದ ಮತ ಎಣಿಕೆಯು.
ಚೆಸ್ ಭಾರತದ ಪ್ರಮುಖ ಮತ್ತು ಪ್ರತಿಭಾಶಾಲಿ ಆಟಗಾರರಾದ ಡಿ. ಗುಕೇಶ್ ಮತ್ತು ದಿವ್ಯಾ ದೇಶಮುಖ್ ಚೆಸ್ ಆಟದ ಜಗತ್ತಿನಲ್ಲಿ ತಮ್ಮ ಸಿದ್ಧತೆ ಮತ್ತು ಯುಕ್ತಿಗಾಗಿ ಪ್ರಸಿದ್ಧರಾಗಿರುವ ಈ ಆಟಗಾರರು ತಮ್ಮ ತೀವ್ರ ಪರಿಶ್ರಮ ಮತ್ತು ತಂತ್ರಜ್ಞಾನದ ಮೂಲಕ ಟಿ.